ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾಳೆ ಈ ಒಂಬತ್ತು ಜಿಲ್ಲೆಗಳಿಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆ ಒಂಬತ್ತು ಜಿಲ್ಲೆಗಳು ಯಾವುದು ಅಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು ಹನ್ನೊಂದನೇ ಕಂತಿನ ಹಣ ಮಾತ್ರ ಜಮಾ ಆಗುತ್ತಾ ಅಥವಾ ಹನ್ನೆರಡನೇ ಕಂತಿನ ಹಣ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗುತ್ತಾ ಹೇಗೆ ಅಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಪಕ್ಷ ಪಕ್ಷದ ನಾಯಕರು ಏನು ಬಿಜೆಪಿಯ ಪಕ್ಷದ ನಾಯಕರು ಏನಂತ ತಿಳಿಸ್ತಾ ಇದ್ದಾರೆ ಅಂದ್ರೆ, gruhalakshmiYojana ಹನ್ನೊಂದನೇ ಕಂತಿನ ಹಣ ಬರಲ್ಲ, ಇನ್ನು ಮುಂದೆ ನೀವು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಮರೆತು ಬಿಡಿ ಅಂತ ತುಂಬಾ ಜನರು ಒಂದು ಅನಿಸಿಕೆಯನ್ನ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ನಿಮಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ಲ, ಮತ್ತು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಗೂ ಡಿ ಕೆ ಶಿವಕುಮಾರ್ ಸರ್ ಅವರು, ಸಿದ್ದರಾಮಯ್ಯ ಸರ್ ಅವರು ಒಂದು ಆದೇಶನ ಕೊಟ್ಟಿದ್ದಾರೆ. ಅದೇನಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಬಿ ಜೆ ಪಿಯ ಮುಖಂಡರು ಏನಂತ ತಿಳಿಸ್ತಾ ಇದ್ದಾರೆ ಅಂದರೆ, ನಿಮಗೆ gruhalakshmiYojana ಹಣ ಬರಲ್ಲ, ಅದಕ್ಕಾಗಿ ಯಾರೆಲ್ಲ ಕಾಯ್ದು ಕುಳಿತಿದ್ರಲ್ಲ ನೀವು ತಲೆಯಲ್ಲಿದ್ದ ತೆಗೆದು ಬಿಡಿ, ನಿಮಗೆ gruhalakshmiYojana ಹಣ ಬರಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಯಾಕಂದರೆ ನಿಮಗೆ gruhalakshmiYojana ಹಣ ಕೊಡಲು ಅವ್ರ ಹತ್ರ ದುಡ್ಡಿಲ್ಲ, ಆದ ಕಾರಣ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತ ತಲೆಯಲ್ಲಿ ತೆಗೆದು ಬಿಡಿ, ಮರೆತು ಬಿಡಿ ಅಂತ ವಿಪಕ್ಷ ಪಕ್ಷದವರು ಒಂದು ಆದೇಶನ ಕೊಡ್ತಿದ್ದಾರೆ. ಆದ ಆದ ಕಾರಣ ಏನು ಡಿ ಕೆ ಶಿವಕುಮಾರ್ ಸರ್ ಅವರು ಹಾಗೆ ಸಿದ್ದರಾಮಯ್ಯ ಸರ್ ಅವರು ಮತ್ತು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ತಿಳಿಸ್ತಾ ಇದ್ದಾರೆ ಅಂದರೆ, ನಾವು ನಿಮಗೆ gruhalakshmiYojana ಹಣ ಖಂಡಿತವಾಗಿ ಹಾಕಿ ಹಾಕ್ತೇವೆ, ಇನ್ನು ನಾಲ್ಕು ವರ್ಷಗಳ ಕಾಲ ಸತತವಾಗಿ ನಾವು ಯಾವುದೇ ರೀತಿಯ ಮಿಸ್ ಮಾಡದೆ ನಿಮಗೆ gruhalakshmiYojana ಹನ್ನೊಂದು, ಹನ್ನೆರಡು, ಹದಿಮೂರು ಇನ್ನು ಮುಂದೆ ಕಂಟಿನ್ಯೂ ಆಗಿ ನಾವು gruhalakshmiYojana ಹಣ ಹಾಕಿ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ವಿಪಕ್ಷ ಪಕ್ಷದ ನಾಯಕರು ಏನಂತ ತಿಳಿಸ್ತಾ ಇದ್ದಾರೆ ಅಂದರೆ, ಅವ್ರ ಹತ್ರ ಹಣ ಇಲ್ಲ, ಬಿಲ್ಡಪ್ ಪಟ್ಟ ಕೊಡ್ತಾರೆ ಅವರು, ಅಥವಾ ಅವ್ರ ಹತ್ರ ಹಣ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ, ಇನ್ನೂ ಯಾವೆಲ್ಲ ಹೊಸ ಅಪ್ಡೇಟ್ ಬರುತ್ತೆ ಅಂತ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಾಗಿ ಇನ್ನೂ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ, ಇನ್ನೂ ಯಾವೆಲ್ಲ ಹೊಸ ಹೊಸ ಅಪ್ಡೇಟ್ ಬರ್ತವೆ ಅಂತ ತಿಳಿಸ್ಕೊಡ್ತೇನೆ. ಆದರೂ ಕೂಡ ಇದುವರೆಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ತುಂಬ ಜನರಿಗೆ ಜಮಾ ಆಗಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರ ಜಮಾ ಆಗಿದೆ. ಆದ ಕಾರಣ ಇನ್ನೂ ಜಮಾ ಕೂಡ ಆಗ್ತಾ ಇಲ್ಲ. ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ತಿಳಿಸಿದ್ದಾರೆ, ಇನ್ನೆರಡು ದಿನಗಳಲ್ಲಿ ನಾವು gruhalakshmiYojana ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಆದರೂ ಕೂಡ ಇನ್ನೂ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಆಗ್ಬೋದು. ಆದ ಕಾರಣ ಯಾವುದೇ ರೀತಿಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ರೀತಿಯ ಅನೌನ್ಸ್ ಮಾಡಿಲ್ಲ, ನಾವು ಇದೇ ಡೇಟ್ ಹಾಕ್ತೇವೆ ಅಂತ. ಒಟ್ಟಿನಲ್ಲಿ ನಿಮಗೆ ಪೆಂಡಿಂಗ್ ಹಣ ಮತ್ತು ಏನು ಈಗ ಜೂನ್ ತಿಂಗಳು ಬರಬೇಕಾಗಿದೆಯಲ್ಲ ನಿಮಗೆ ಹನ್ನೊಂದು ತಿಂಗಳು ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡುವ ಸಾಧ್ಯತೆ ಕೂಡ ತುಂಬ ಇದೆ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ. ನಾನು ತಮ್ಮನೇಲಿ ಹಾಕಿರೋ ಪ್ರಕಾರ ಒಂಬತ್ತು ಜಿಲ್ಲೆಗಳು ಈ ಒಂಬತ್ತು ಜಿಲ್ಲೆಗಳಿಗೆ ಮಾತ್ರ ಜಮಾ ಮಾಡ್ತಾರೆ ಅಂತ ಹೇಳಿದೆ. ನೀವು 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 ಕರ್ನಾಟಕದ ಯಾವುದೇ ಜಿಲ್ಲೆದವರು ಆದರೂ ಕೂಡ ನಿಮಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತು ಈಗಾಗಲೇ ಯಾರಿಗೆಲ್ಲ gruhalakshmiYojana ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ನೋಡಿ, ನಿಮಗೆ ನಮಗೆ ಜಮಾ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಯಾಕಂದ್ರೆ ನನ್ನ ವಿಡಿಯೋ ನೋಡಿ ಎಲ್ಲ ಫಲಾನುಭವಿಗಳಿಗೆ ಅವ್ರಿಗೊಂದು ಸ್ವಲ್ಪ ತಿಳ್ಕೊತಾರೆ. ಏಕೆಂದರೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಒಟ್ಟು ಒಟ್ಟಲ್ಲಿ ಜಮಾ ಆಗಲು ಶುರುವಾಗಿದೆ ಅಂತ ಅವರು ತಿಳ್ಕೊತಾರೆ. ಆದ ಕಾರಣ ಯಾರಿಗೆಲ್ಲ gruhalakshmiYojana ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತಾ ಇದೆ ನೋಡಿ, ಅವರು ನಮಗೆ ಈ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಸೊ ಈಗ ಅದು ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಇರುತ್ತಲ್ಲ, ಇನ್ನೂ ಏನಾದರೂ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ಆ ಕಮೆಂಟ್ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.